Hello friends, welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕೋಹ್ಲ್ ಬರ್ಗ್ ರವರು ಸೂಚಿಸಿದ ನೈತಿಕ ವಿಕಾಸದ ಹಂತಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಕೋಹ್ಲ್ ಬರ್ಗ್ ರವರು ಮುಖ್ಯವಾಗಿ ಮೂರು ಪ್ರಮುಖ ನೈತಿಕ ವಿಕಾಸದ ಹಂತಗಳನ್ನು ಸೂಚಿಸಿದ್ದಾರೆ. ಅವುಗಳಲ್ಲಿ ಸಾಂಪ್ರದಾಯಿಕ ಪೂರ್ವ ನೈತಿಕತೆಯ ಹಂತ, ಎರಡನೆಯದಾಗಿ ಸಾಂಪ್ರದಾಯಿಕ ನೈತಿಕತೆಯ ಹಂತ, ಮೂರನೇದಾಗಿ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಈ ಒಂದು ಮೂರೂ ವಿಕಾಸದ ಹಂತಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಕೋಹ್ಲ್ ಬರ್ಗ್ ರವರು ಸೂಚಿಸಿದ ನೈತಿಕ ವಿಕಾಸದ ಹಂತಗಳು. ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಮನೋವಿಜ್ಞಾನಿ ಲಾರೆನ್ಸ್ ಕೋಹ್ಲ್ ಬರ್ಗ್ ರವರು ವ್ಯಕ್ತಿಯಲ್ಲಿ ಪೂರ್ವ ಬಾಲ್ಯದಿಂದ ಪ್ರಾರಂಭವಾಗುವ ನೈತಿಕ ವಿಕಾಸದ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ವಿವಿಧ ಸಂಸ್ಕೃತಿಯ ನೂರಾರು ಮಕ್ಕಳ ಮೇಲೆ ಕೈಗೊಂಡ ಅಧ್ಯಯನದ ಆಧಾರದ ಮೇಲೆ ತಮ್ಮ ನೈತಿಕ ವಿಕಾಸದ ಸಿದ್ಧಾಂತವನ್ನ ಮಂಡಿಸಿರುತ್ತಾರೆ. ನಾವು ಸಾಮಾನ್ಯವಾಗಿ ತಿಳಿದಿರುವಂತೆ ಮಗುವಿನಲ್ಲಿ ಕಂಡುಬರುವ ನೈತಿಕ ತೀರ್ಮಾನಗಳು ಪೋಷಕರು ಹಾಗೂ ಇತರ ಹಿರಿಯರ ಅನುಕರಣೆಯಿಂದ ಮಾತ್ರ ಬಂದಿರೋದಿಲ್ಲ. ಕೋಹ್ಲ್ ಬರ್ಗ್ ರವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ನೈತಿಕ ವಿಕಾಸದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಮಕ್ಕಳ ನೈತಿಕ ತೀರ್ಮಾನಗಳು ಅವರ ಬೌದ್ಧಿಕ ವಿಕಾಸದ ಮಟ್ಟ, ಅವರನ್ನ ಬೆಳೆಸಿರುವಿಕೆ ಮತ್ತು ಅವರಿಗೆ ದೊರೆತ ಕಲಿಕಾ ಅನುಭವಗಳ ಮೇಲೆ ಅವಲಂಬಿಸಿರುತ್ತದೆ. ಮಾನವರಲ್ಲಿ ನೈತಿಕ ವಿಕಾಸದ ಪ್ರಕ್ರಿಯೆಯನ್ನು ಅಧ್ಯಯನ ಮಾಡುವ ಸಲುವಾಗಿ ಕೋಹ್ಲ್ ಬರ್ಗ್ ರವರು ನೈತಿಕ ವಿಕಾಸವನ್ನ ನೈತಿಕ ನ್ಯಾಯ ನಿರ್ಣಯ ಶಕ್ತಿಯ ವಿಕಾಸ ಅಂತ ಹೇಳಿ ವ್ಯಾಖ್ಯಾನಿಸ್ತಾರೆ. ಪಿಯಾ ಪಿಯಾಜೆಯ ಜ್ಞಾನಾತ್ಮಕ ವಿಕಾಸದ ಹಂತಗಳಂತೆ ಕೋಹ್ಲ್ ಬರ್ಗ್ ರವರು ಸಹ ನೈತಿಕ ವಿಕಾಸದ ವಿವಿಧ ಹಂತಗಳನ್ನು ಗುರುತಿಸಿರ್ತಾರೆ. ಇವರ ಪ್ರಕಾರ ಒಂದು ನೈತಿಕ ವಿಕಾಸದ ಹಂತದಿಂದ ಇನ್ನೊಂದು ನೈತಿಕ ವಿಕಾಸದ ಹಂತಕ್ಕೆ ಸಾಗುವುದು ಅವನ ಜ್ಞಾನಾತ್ಮಕ ಸಾಮರ್ಥ್ಯಗಳ ಮೇಲೆ ಅವಲಂಬಿಸಿರುತ್ತದೆಯೋ ಹೊರತು ಕೇವಲ ಪೋಷಕರ, ಹಿರಿಯರ ಅಥವಾ ಸ್ನೇಹಿತರ ನೈತಿಕ ಮೌಲ್ಯಗಳಿಂದಲ್ಲ. ಇವರು ನೈತಿಕ ವಿಕಾಸದಲ್ಲಿ ಮೂರು ಪ್ರಮುಖ ಮಟ್ಟಗಳನ್ನ ಈಗಾಗಲೇ ನಾ ಹೇಳಿರುವಂತೆ ಸೂಚಿಸುತ್ತಾರೆ. ಅವುಗಳಲ್ಲಿ ಸಾಂಪ್ರದಾಯಿಕ ಪೂರ್ವ ನೈತಿಕತೆಯ ಹಂತ ಅಂದ್ರೆ ನಾಲ್ಕರಿಂದ ಹತ್ತು ವರ್ಷಗಳವರೆಗೆ. ಇನ್ನು ಎರಡನೆಯದಾಗಿ ಸಾಂಪ್ರದಾಯಿಕ ನೈತಿಕತೆಯ ಹಂತ, ಇದು ಹತ್ತರಿಂದ ಹದಿಮೂರು ವರ್ಷಗಳವರೆಗೆ. ಇನ್ನು ನಾಲ್ಕನೆಯದಾಗಿ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ, ಹದಿಮೂರು ವರ್ಷಗಳ ಮೇಲ್ಪಟ್ಟು. ಮೊದಲನೆಯದಾಗಿ ಸಾಂಪ್ರದಾಯಿಕ ಪೂರ್ವ ನೈತಿಕತೆಯ ಹಂತ, ಇದು ನಾಲ್ಕರಿಂದ ಹತ್ತು ವರ್ಷಗಳವರೆಗೆ. ಈ ಹಂತದ ಮಗು ಯಾವುದು ಸರಿ ಅಥವಾ ಯಾವುದು ತಪ್ಪು, ಯಾವುದು ಒಳ್ಳೆಯದು ಅಥವಾ ಯಾವುದು ಕೆಟ್ಟದ್ದು ಎಂಬ ತೀರ್ಮಾನಗಳನ್ನು ಮಾಡಲು ಪ್ರಾರಂಭಿಸ್ತಾನೆ. ಆದರೆ ಈ ತೀರ್ಮಾನಗಳನ್ನು ಕೈಗೊಳ್ಳಲು ಅವನು ಬಳಸುವ ಮಾನಕಗಳು ಇತರರಿಂದ ಪಡೆದಂತವು. ಮಗು ಶಿಕ್ಷೆಯನ್ನ ತಪ್ಪಿಸಿಕೊಳ್ಳಲು ಅಥವಾ ಪುರಸ್ಕಾರವನ್ನ ಪಡೆಯಲು ಸೂಕ್ತ ತೀರ್ಮಾನಗಳನ್ನ ಕೈಗೊಳ್ತಾನೆ. ಇಲ್ಲಿ ನೈತಿಕ ವಿಕಾಸ ಎರಡು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇ ಹಂತದಲ್ಲಿ ಪ್ರಾರಂಭದಲ್ಲಿ ಮಗುವಿನ ನೈತಿಕತೆಯ ಶಿಕ್ಷೆಯ ನೈತಿಕತೆ ಶಿಕ್ಷೆಯ ಭಯದಿಂದ ನಿಯಂತ್ರಿಸಲ್ಪಡುತ್ತದೆ. ಇವನು ತೆಗಳಿಕೆ ಮತ್ತು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಪೋಷಕರು ಹಾಗೂ ಹಿರಿಯರಿಗೆ ವಿಧೇಯನಾಗಿರ್ತಾನೆ. ಇನ್ನು ಹಂತ ಎರಡರಲ್ಲಿ ಎರಡನೆಯ ಹಂತದಲ್ಲಿ ಮಗುವಿನ ನೈತಿಕ ನಿರ್ಣಯ ಅವನ ಸ್ವಯಂ ಆಸಕ್ತಿ ಮತ್ತು ಬೇರೆಯವರು ಅವನಿಗೆ ತಿರುಗಿ ಯಾವ ರೀತಿ ವರ್ತಿಸ್ತಾರೆ ಎಂಬ ಅಂಶಗಳ ಆಧಾರದ ಮೇಲೆ ಅವಲಂಬಿಸಿರುತ್ತದೆ. ಒಂದು ವಸ್ತುವಿನ ಬೆಲೆಯನ್ನ ನಿರ್ಧರಿಸುವಾಗ ಅದರ ಪ್ರಾಯೋಗಿಕ ಉಪಯುಕ್ತತೆಯನ್ನ ಗಣನೆಗೆ ತೆಗೆದುಕೊಳ್ತಾನೆ. ಈ ಹಂತದಲ್ಲಿ ಪೋಷಕರ ಹಾಗೂ ಹಿರಿಯರ ಆದೇಶಗಳನ್ನ ಪಾಲಿಸ್ತಾರೆ. ಈ ರೀತಿ ಆದೇಶಗಳನ್ನ ಪಾಲಿಸುವ ಮೂಲಕ ಅವರಿಂದ ಪುರಸ್ಕಾರ ಹಾಗೂ ತೆಗಳಿಕೆ ಸಾರಿ ಪುರಸ್ಕಾರ ಹಾಗೂ ಹೊಗಳಿಕೆ ಪಡೆಯಲು ಇಚ್ಛಿಸ್ತಾರೆ. ಇನ್ನು ಎರಡನೆಯದಾಗಿ ಸಾಂಪ್ರದಾಯಿಕ ನೈತಿಕತೆಯ ಹಂತ. ಇದು ಹತ್ತರಿಂದ ಹದಿಮೂರು ವರ್ಷಗಳವರೆಗೆ. ಈ ಹಂತದಲ್ಲಿ ಮಗುವಿನ ನೈತಿಕ ತೀರ್ಮಾನ ಸಮಾಜದ ಸಂಪ್ರದಾಯಗಳು, ನೀತಿ ನಿಯಮಗಳು ಹಾಗೂ ಇತರರ ಆಸೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿರ್ತದೆ. ಇಲ್ಲಿ ಮಗು ತನ್ನ ಹಿರಿಯರು ಅಥವಾ ಸಮಾಜದೊಂದಿಗೆ ಗುರುತಿಸಿಕೊಳ್ತಾನೆ. ಹಂತ ಮೂರರಲ್ಲಿ ನೋಡೋಣ. ಈ ಹಂತದಲ್ಲಿ ಮಗುವಿನ ನೈತಿಕ ತೀರ್ಮಾನ ಇತರರ ಒಪ್ಪಿಗೆ ಪಡೆಯುವ ಅಪೇಕ್ಷೆಯ ಮೇಲೆ ಅವಲಂಬಿಸಿರ್ತದೆ ಹಾಗೂ ಇತರರಿಂದ ತಿರಸ್ಕೃತರಾಗುವುದನ್ನ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿರ್ತಾರೆ. ಒಳ್ಳೆಯ ಹುಡುಗ ಅಥವಾ ಒಳ್ಳೆಯ ಹುಡುಗಿ ಎನಿಸಿಕೊಳ್ಳಲು ಇಚ್ಛಿಸ್ತಾರೆ. ಆದ್ದರಿಂದ ಇವರು ಇತರರ ಆಸೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ಗುರ್ ವರ್ತಿಸ್ತಾರೆ ಮತ್ತು ತಮ್ಮ ಪರಸ್ಪರ ಸಂಬಂಧವನ್ನ ಕಾಪಾಡಿಕೊಳ್ಳಕ್ಕೆ ಪ್ರಯತ್ನಿಸ್ತಾರೆ. ಜೊತೆಗೆ ಹಂತ ನಾಲ್ಕರಲ್ಲಿ ಸಾಂಪ್ರದಾಯಿಕ ನೈತಿಕತೆಯ ಕೊನೆಯ ಭಾಗದಲ್ಲಿ ಮಕ್ಕಳ ನೈತಿಕ ತೀರ್ಮಾನಗಳು ಸಾಮಾಜಿಕ ವ್ಯವಸ್ಥೆಯ ನೀತಿ ನಿಯಮಗಳು, ಕಾನೂನುಗಳು ಹಾಗೂ ಸಂಪ್ರದಾಯಗಳಿಂದ ನಿರ್ಧರಿಸಲ್ಪಡುತ್ತವೆ. ಈ ಹಂತದ ಮಕ್ಕಳು ಸಮಾಜದ ನೀತಿ ನಿಯಮಗಳನ್ನು ಪಾಲಿಸ್ತಾರೆ ಮತ್ತು ಪೋಷಕರು, ಹಿರಿಯರ ಹಾಗೂ ಸಾಮಾಜಿಕ ವ್ಯವಸ್ಥೆಯಿಂದ ಆಕ್ಷೇಪಣೆ ಅಥವಾ ದೋಷಾರೋಪಣೆಗಳಿಗೆ ಒಳಗಾಗದಿರಲು ಸರಿತಪ್ಪುಗಳ ನಿರ್ಧಾರಗಳನ್ನ ಸಮಾಜಕ್ಕೆ ಒಪ್ಪುವ ರೀತಿಯಲ್ಲಿ ಕೈಗೊಳ್ಳುತ್ತಾರೆ. ಮೂರನೇದಾಗಿ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಇದರಲ್ಲಿ ಹದಿಮೂರು ವರ್ಷಗಳಿಂದ ಮೇಲ್ಪಟ್ಟು ಇರ್ತದೆ. ಇದು ನಿಜವಾದ ನೈತಿಕ ಬೆಳವಣಿಗೆಯ ಉನ್ನತ ಮಟ್ಟವನ್ನ ಸೂಚಿಸುತ್ತೆ. ಇಲ್ಲಿ ವ್ಯಕ್ತಿ ಸ್ವಯಂ ತೀರ್ಮಾನಗಳನ್ನ ಕೈಗೊಳ್ತಾನೆ. ಯಾವುದೇ ವಸ್ತುವಿನ ಮೌಲ್ಯ ನಿರ್ಧರಿಸುವಾಗ ಅವನು ಕೇವಲ ಇತರರ ಸಂಪ್ರ ಅಭಿಪ್ರಾಯಗಳು ಅಥವಾ ಸಮಾಜದ ನೀತಿ ನಿಯಮಗಳಿಗೆ ಬದ್ಧನಾಗಿರೋದಿಲ್ಲ. ಆದ್ರೆ ಅವನ ತೀರ್ಮಾನ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳನ್ನ ಆಧರಿಸಿರ್ತದೆ. ಹೇಗೆ? ಹಂತ ಐದರಲ್ಲಿ ನೋಡಿದಾಗ ಈ ಹಂತದಲ್ಲಿ ವ್ಯಕ್ತಿಯ ನೈತಿಕ ನಿರ್ಣಯಗಳು ಅಂತರ್ಗತವಾಗಿರ್ತವೆ. ಹಿರಿಯರಿಂದ ಹಾಗೂ ಅಧಿಕಾರವಾಣಿಯಿಂದ ಬರುವ ಬೇಡಿಕೆಗಳಿಗೆ ಧನಾತ್ಮಕವಾಗಿ ಪ್ರತಿಕ್ರಿಯಿಸ್ತಾನೆ. ಈ ಹಂತದ ವ್ಯಕ್ತಿ ತಾರ್ಕಿಕವಾಗಿ ಆಲೋಚಿಸಲು ಪ್ರಾರಂಭಿಸ್ತಾನೆ. ಮಾನವ ಹಕ್ಕುಗಳನ್ನ ಹಾಗೂ ಸಮಾಜದ ಕಲ್ಯಾಣವನ್ನ ಮಾನ್ಯ ಮಾಡ್ತಾನೆ. ಹಂತ ಆರರಲ್ಲಿ ವ್ಯಕ್ತಿ ಕೈಗೊಳ್ಳುವ ನಿರ್ಣಯಗಳು ಅವನ ಪ್ರಜ್ಞೆಯ ಮೇಲೆ ಅವಲಂಬಿಸಿರ್ತವೆ ಮತ್ತು ಸಾರ್ವತ್ರಿಕ ತತ್ವಗಳಾದ ಗೌರವ, ನ್ಯಾಯಪರತೆ ಮತ್ತು ಸಮಾನತೆಯ ತತ್ವಗಳಲ್ಲಿ ನಂಬಿಕೆ ಇರಿಸಿಕೊಂಡಿರ್ತಾನೆ. ಬೇರೆಯವರ ಅಭಿಪ್ರಾಯಗಳನ್ನ ಗಣನೆಗೆ ತೆಗೆದುಕೊಳ್ಳದೆ ತನ್ನ ಆಲೋಚನೆಯಂತೆ ಸರಿ ಎನ್ನಿಸಿದ ಕಾರ್ಯದಲ್ಲಿ ತೊಡಗ್ತಾನೆ. ಆದುದರಿಂದ ಈ ಹಂತದಲ್ಲಿ ಹೆಚ್ಚಿನ ಜನರು ತಮ್ಮ ಅಂತಃಪ್ರಜ್ಞೆಯ ಭಾವನೆಗಳಿಗೆ ಅನುಗುಣವಾಗಿ ತಮ್ಮ ಜೀವನ ಸಾಗಿಸಲು ಇಚ್ಛಿಸ್ತಾರೆ. ಮೇಲ್ಕಂಡ ಹಂತಗಳ ಚರ್ಚೆಯಿಂದ ತಿಳಿದು ಬರೋದೇನಂತ ಹೇಳಿದ್ರೆ, ಬಾಲ್ಯದಲ್ಲಿಯೇ ಸರಿತಪ್ಪುಗಳ ಪರಿಕಲ್ಪನೆ ಮೂಡಿದರೂ ಸಹ ನೈಜವಾದ ನೈತಿಕ ಪ್ರಜ್ಞೆ ವ್ಯಕ್ತವಾಗುವುದು ತಾರುಣ್ಯಾವಸ್ಥೆಯಲ್ಲಿ. ಕೆಲವರು ನೈತಿಕ ವಿಕಾಸ ಎರಡನೇ ಮಟ್ಟಕ್ಕೆ ನಿಂತು ಹೋಗಬಹುದು, ಆದರೆ ಕೆಲವರು ಮಾತ್ರ ಐದು ಮತ್ತು ಆರನೇ ಹಂತಕ್ಕೆ ಸಾಗಬಲ್ಲರು. ಜ್ಞಾನಾತ್ಮಕವಾಗಿ ಪ್ರಬುದ್ಧರಾದವರು, ತಾರ್ಕಿಕವಾಗಿ ಆಲೋಚಿಸಬಲ್ಲವರು ಮತ್ತು ತಮ್ಮ ಅಂತಃಪ್ರಜ್ಞೆಯ ಮೇಲೆ ನೈತಿಕ ನಿರ್ಣಯ ಕೈಗೊಳ್ಳಬಲ್ಲವರು ಉನ್ನತ ಹಂತಕ್ಕೆ ಸಾಗಬಲ್ಲರು. ಇದು ನೈತಿಕ ವಿಕಾಸದ ಮೂರು ಹಂತಗಳು ಕೋಹ್ಲ್ ಬರ್ಗ್ ರವರು ಸೂಚಿಸಿರುವಂತದ್ದಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಕೋಹ್ಲ್ ಬರ್ಗ್ ರವರ ಮೂರು ನೈತಿಕ ವಿಕಾಸದ ಹಂತಗಳ ಬಗ್ಗೆ ತಿಳಿದೆವು. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಪಿಯಾಜಿಯವರ ಬೌದ್ಧಿಕ ವಿಕಾಸದ ಹಂತಗಳ ಬಗ್ಗೆ ಅಧ್ಯಯನ ಮಾಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Thank you.